ಹಾಂ, ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಪ್ರಜಾವಾಣಿ ಪೇಪರಲ್ಲಿ ಬರ್ತಕ್ಕಂಥ ಹಾಟ್ ಟಾಪಿಕ್ ಬಗ್ಗೆ ಒಂದೇ ಕ್ವಶನ್ ಆಗಲಿ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿರ್ತೀನಿ. ಮತ್ತು ಯಾವ್ಯಾವ ಸ್ಟೇಟಲ್ಲಿ ಯಾವ ಯಾವ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ರು ಅಂತ ಅದನ್ನು ಹಾಕಿರ್ತೀನಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ SCO Shanghai ಸಹಕಾರ ಕೋಆಪರೇಟಿವ್ ಸಂಸ್ಥೆಗೆ ಸಂಬಂಧಿಸಿದಂತೆ ಭಾರತ ಕುರಿತು ಹೇಳಿಕೆಗಳನ್ನು ಪರಿಗಣಿಸಿ ಒಂದು ಕ್ವಶನ್ ಹಾಕಿದ್ದೀನಿ. ಅದರಲ್ಲಿ ಏನು ಆಪ್ಷನ್ ಏನಿದೆ ಅಂದರೆ, ಭಾರತವು 2005ರಿಂದ ಶಾಂಘೈ ಸಹಕಾರ ಸಂಸ್ಥೆ ಶೃಂಗಸಭೆಗಳಲ್ಲಿ ವೀಕ್ಷಕನಾಗಿ ಭಾಗವಹಿಸಿತು. 2005ರಿಂದ ನೆನ್ಪಿಟ್ಕೊಳ್ಳಿ. ಯಾವಾಗಿಂದ ಅಂದರೆ ಒಂದು ಸೆಕೆಂಡ್ ನೋಡಿ, 2005ರಲ್ಲೇ ಭಾರತ ಒಂದು SCOದ ಶಾಂಘೈ ಸಹಕಾರ ಸಂಸ್ಥೆಯ ಶೃಂಗಸಭೆಯ ವೀಕ್ಷಕ ರಾಷ್ಟ್ರವಾಗಿತ್ತಂತೆ. ಭಾರತ ಮತ್ತು ಪಾಕಿಸ್ತಾನಗಳು 2015ರಲ್ಲಿ ಪೂರ್ಣ ಸದಸ್ಯತ್ವ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದ್ವಂತೆ. ಇನ್ನು ಸದಸ್ಯತ್ವ ಪಡ್ಕೊಂಡಿಲ್ಲ, ಪೂರ್ಣ ಪ್ರಕ್ರಿಯೆ ಪ್ರಾರಂಭಿಸಿದವು. 2017ರಲ್ಲಿ ಪಾಕಿಸ್ತಾನಕ್ಕೆ SCOನ ಪೂರ್ಣ ಸದಸ್ಯತ್ವ ನೀಡಲಾಯಿತು. ಇದರ ಜೊತೆಗೆ ಭಾರತಕ್ಕೂ ಕೂಡ ನೀಡಲಾಯಿತು. ಇದರ ಜೊತೆಗೆ ಭಾರತಕ್ಕೂ ಕೂಡ ನೀಡಲಾಯಿತು. ಇಲ್ಲಿ ಆಪ್ಷನ್ ಅಂದರೆ ಮೇಲಿನ ಎಷ್ಟು ಹೇಳಿಕೆಗಳು. ಯಾಕೆಂದರೆ ಹೇಳಿಕೆ ರೂಪದಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಹೇಳಿಕೆ ರೂಪ ಬಿಟ್ಟು ಬೇರೆ ಕ್ವಶನೇ ಬರ್ತಿಲ್ಲ. 40%, 100ಕ್ಕೆ 40 ಕ್ವಶನ್ ಹೇಳಿಕೆ ರೂಪನೇ ಇರ್ತವೆ. ಅದಕ್ಕೆ ನಾನು ಹೇಳಿಕೆ ರೂಪನೇ ಹಾಕ್ತೀನಿ. ಇದಕ್ಕೆ ಯಾರು ಆನ್ಸರ್ ಮಾಡ್ತಾನೋ ಅವನೇ ಗೆಲ್ಲೋದು. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಯಾರು ಹೇಳಿಕೆ ರೂಪಗಳಿಗೆ ಆನ್ಸರ್ ಮಾಡ್ತಾನೆ ಅವನೇ ನಿಜವಾದ ಕಾಂಪಿಟೇಟರ್. ಇಲ್ಲಿ ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿಯಾಗಿದೆ, ಮೂರು ಹೇಳಿಕೆಗಳು ಸರಿಯಾಗಿದ್ದಾವೆ, ಮೇಲಿನ ಯಾವುದು ಸರಿಯಾಗಿಲ್ಲ. ನೋಡೋಣ, ಕಾಮೆಂಟ್ಸ್ ಮಾಡಿ, ಎಷ್ಟು ಜನ ಕಾಮೆಂಟ್ಸ್ ಮಾಡ್ತೀರಾ, ಸರಿ ತಪ್ಪು ನೋಡೋಣ. ನಾನೇ ಹೇಳ್ಬಿಡ್ತೀನಿ ಆನ್ಸರ್, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಇದು ಮೂರು ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ. ಇದಕ್ಕೆ ಮೂರು ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ SCOಗೆ ಸಂಬಂಧ. ಇದು ಹಾಟ್ ಟಾಪಿಕಪ್ಪ ಇತ್ತೀಚೆಗೆ. ಯಾಕೆಂದರೆ ಚೀನಾ, ರಷ್ಯಾದ ಪುಟಿನ್ನು, ನಮ್ಮ ಭಾರತದ ಮೋದಿ ಸಾಹೇಬರು ಎಲ್ಲ ಸೇರ್ಕೊಂಡು ಜೊತೆಗೂಡಿ ಅಮೇರಿಕಕ್ಕೆ ಒಂದು ಟಾರ್ಗೆಟ್ ಮಾಡ್ತಾ ಇರ್ಬೋದು ಅಂದ್ಕೊಳ್ತೀನಿ. ಅದರಿಂದ ಸಂಸ್ಥೆಗಳು, ಹಲವಾರು ಸಂಘ ಸಂಸ್ಥೆಗಳಿದ್ದಾವೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಆದರೆ ಇತ್ತೀಚಿನ ಹಾಟ್ ಟಾಪಿಕಲ್ಲಿ SCO important. SCO ನೋಡ್ಕೊಳ್ಳಿ. ಇದ್ರ ಬಗ್ಗೆ ನೀವು ಇನ್ನೊಂದು ಸ್ವಲ್ಪ ಕಲೆಕ್ಟ್ ಮಾಡ್ಕೊಳ್ಳಿ ಮಾಹಿತಿ, ನನಗೆ ತಿಳಿದಷ್ಟು ನಾನು ಹಾಕಿರ್ತೀನಿ. ಹಾಟ್ ಟಾಪಿಕಪ್ಪ ಇದು. ಎರಡನೇ ಕ್ವಶನ್ ನೋಡೋಣ. SCOದ ವೀಕ್ಷಕ ರಾಷ್ಟ್ರಗಳು, SCOದ ವೀಕ್ಷಕ ರಾಷ್ಟ್ರಗಳು, SCOದ ವೀಕ್ಷಕ ರಾಷ್ಟ್ರಗಳು ಸರಿಯಾದದನ್ನು ಗುರುತಿಸಿ ಅಂತ ಆಪ್ಷನ್ ಒಂದು ಕ್ವಶನ್ ಹಾಕಿದೆ. ಎರಡನೇ ಕ್ವಶನ್ನು SCOದ ವೀಕ್ಷಕರ ರಾಷ್ಟ್ರಗಳು ಅಂದರೆ ವೀಕ್ಷಕ ರಾಷ್ಟ್ರಗಳಂದರೆ ಇಷ್ಟ ತಿಳ್ಕೊಂಬಿಡಿ. ನೆಕ್ಸ್ಟು ಇದ್ರ ಸದಸ್ಯತ್ವ ಪಡೆಯುವ ಅರ್ಹತೆಯನ್ನು ಪಡ್ಕೊತಾ ಇರ್ತವೆ ಅಂತ. ಈ SCOದ ಸದಸ್ಯ ರಾಷ್ಟ್ರತ್ವ ಸಂಪೂರ್ಣ ಸದಸ್ಯತ್ವವನ್ನು ಪಡೆದುಕೊಳ್ಳೋ ಅರ್ಹತೆ ಪಡ್ಕೊತಕ್ಕಂಥ ರಾಷ್ಟ್ರಗಳು ಅಂತ ಹೇಳ್ಬೋದು. ನೋಡಿ, ಫಸ್ಟ್ನೇ ಆಪ್ಷನು ಆಫ್ಘಾನಿಸ್ತಾನ ಮತ್ತು ಮಂಗೋಲಿಯಾ, ಆಫ್ಘಾನಿಸ್ತಾನ ಮತ್ತು ಮಂಗೋಲಿಯಾ, ಆಫ್ಘಾನಿಸ್ತಾನ ಮತ್ತು ನೇಪಾಳ, ನೇಪಾಳ ಮತ್ತು ಮಯನ್ಮಾರ್, ಸಿಂಗಾಪುರ್ ಮತ್ತು ಶ್ರೀಲಂಕಾ. ನೋಡೋಣ, ಆನ್ಸರ್ ಮಾಡ್ತೀರಾ? ಯಾರಾದರೂ ಆನ್ಸರ್ ಮಾಡ್ತೀರಾ? ಇದಕ್ಕೆ ಸರಿಯಾದ ಆನ್ಸರು ಆಫ್ಘಾನಿಸ್ತಾನ ಮತ್ತು ಮಂಗೋಲಿಯಾ. ಇವೆರಡು ವೀಕ್ಷಕ ರಾಷ್ಟ್ರಗಳಾಗಿವೆ. 2015ರ ತನಕನೂ ಕೂಡ ಭಾರತ ಮತ್ತು ಪಾಕಿಸ್ತಾನ ವೀಕ್ಷಕ ರಾಷ್ಟ್ರಗಳಾಗಿರ್ತವೆ. ಅದೇ ರೀತಿಯಾಗಿ ಈಗ ವೀಕ್ಷಕ ರಾಷ್ಟ್ರವಾಗಿ SCOದಲ್ಲಿ ಇರ್ತಕ್ಕಂಥ ರಾಷ್ಟ್ರಗಳು ಅಂದರೆ ಆಫ್ಘಾನಿಸ್ತಾನ ಮತ್ತು ಮಂಗೋಲಿಯಾ, ಆಫ್ಘಾನಿಸ್ತಾನ ಮತ್ತು ಮಂಗೋಲಿಯಾ ಆಗಿದ್ದಾವೆ. ಅದೇ ರೀತಿಯಾಗಿ SCOಗೆ ಸಂಬಂಧಪಟ್ಟಂತೆ ಅದೇ ಹಲವಾರು ಎಕ್ಸಾಮಲ್ಲಿ ಕೇಳಿರ್ತಕ್ಕಂತಹ ಕ್ವಶನ್ಗಳನ್ನ ಅದರಲ್ಲಿ ಮೇನ್ ಮೇನ್ ಪಾಯಿಂಟ್ನ ಆಯ್ಕೆ ಮಾಡಿ ಇಲ್ಲಿ ಹಾಕಿರ್ತೀನಿ, ಓದ್ತಾ ಹೋಗ್ತೀನಿ ನೋಡಿ. ಸದಸ್ಯ ರಾಷ್ಟ್ರಗಳು ಅಂತ ಕೇಳಿದ್ದೀನಿ. 2001ರಲ್ಲಿ ಶಾಂಘೈನಲ್ಲಿ China, Kazakhstan, Kyrgyzstan, Russia, Tajikistan, Uzbekistan ಇವು ಸಂಸ್ಥಾಪಕ ರಾಷ್ಟ್ರಗಳಾಗಿರ್ತವೆ. ಇವು ಆರು ದೇಶಗಳು ಸಂಸ್ಥಾಪಕ ರಾಷ್ಟ್ರಗಳು. ಸಂಸ್ಥಾಪಕ ರಾಷ್ಟ್ರಗಳು ನೆನ್ಪಿಟ್ಕೊಳ್ಳಿ. China, Kazakhstan, Kyrgyzstan, Russia, Tajikistan, Uzbekistan ಇವು ಆರು ಕೂಡ ಸಂಸ್ಥಾಪಕ ರಾಷ್ಟ್ರಗಳಾಗಿರ್ತವೆ. ಅದೇ ರೀತಿಯಾಗಿ 2017ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಸೇರ್ಪಡೆ ಆಗ್ತವೆ. 2017ರಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳು ಸೇರ್ಪಡೆ ಆಗುತ್ತವೆ. ಯಾವ ಒಂದು ಶೃಂಗಸಭೆ ಅಂದರೆ ಅಸ್ತಾನ ಶೃಂಗಸಭೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳು 2017ರಲ್ಲಿ SCOದ ಶಾಂಘೈ ಸಹಕಾರ ಸಂಸ್ಥೆಯ ಸಂಪೂರ್ಣ ಸದಸ್ಯತ್ವವನ್ನು ಪಡ್ಕೊಳ್ತವೆ. 2023ರಲ್ಲಿ ಇರಾನ್ ದೇಶವನ್ನು ಪಡ್ಕೊಳ್ಳುತ್ತೆ. 2024ರಲ್ಲಿ ಬೆಲರಸ್ ಇದು 10ನೇ ಸದಸ್ಯ ರಾಷ್ಟ್ರವಾಗಿದೆ. ಪ್ರಸ್ತುತ SCOದ ಸದಸ್ಯ ರಾಷ್ಟ್ರಗಳ ಸಂಖ್ಯೆ 10. 10. ಇವೆಲ್ಲ ನೆನ್ಪಿಟ್ಕೊಳ್ಳಿ. 10 ದೇಶಗಳು ನೋಡಿ. ಯಾವ್ಯಾವ 10 ದೇಶಗಳು ಅಂದರೆ ಚೀನಾ, ಕಜಕಿಸ್ತಾನ್, ಚೀನಾ, ಒಂದು ನಿಮಿಷ ಅರಸ್ಬಿಡ್ತೀನಿ. ಚೀನಾ 1, China 1, Kazakhstan 2, Kyrgyzstan, Russia, Tajikistan, Uzbekistan 6, Bharat 7, Pakistan 8, Iran 9, Belarus 10. Belarus 10. ಸದಸ್ಯತ್ವ ಪ್ರಸ್ತುತ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ 10, ನೆನಪಿರಲಿ 10. ಹಾಗೆ SCOದ ಪ್ರಸ್ತುತ 10 ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಂತೆ 2 ವೀಕ್ಷಕ ಹೇಳಿಕೆ ರೂಪದಲ್ಲಿ ಕೇಳ್ಬೋದು. ಇದನ್ನು ಹೇಳಿಕೆ ರೂಪದಲ್ಲಿ ಕೇಳ್ಬೋದು, ಅದಕ್ಕೆ ಈ ರೀತಿ ಹಾಕಿದ್ದೀನಿ. SCOದ ಪ್ರಸ್ತುತ 10 ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಂತೆ 2 ವೀಕ್ಷಕ ರಾಷ್ಟ್ರಗಳು ಕೂಡ ಹೊಂದಿವೆ. ಅದೇ ರೀತಿಯಾಗಿ ವೀಕ್ಷಕ ರಾಷ್ಟ್ರಗಳು ಯಾವ ಅಂದರೆ ಅಫ್ಘಾನಿಸ್ತಾನ ಮತ್ತು ಮಂಗೋಲಿಯಾ ಪ್ರಸ್ತುತ ಇರ್ತಕ್ಕಂಥವು. ಇವು ನೆಕ್ಸ್ಟ್ ಮುಂದಿನ ಸದಸ್ಯತ್ವ, ಸಂಪೂರ್ಣ ಸದಸ್ಯತ್ವ ಪಡೆಯುವ ಒಂದು ರಾಷ್ಟ್ರಗಳಾಗಿರ್ತವೆ. SCOದ ಅಧಿಕೃತ ಭಾಷೆ ಇದು ಒಂದ್ಸತಿ ಕೇಳಿದರೆ UP ಪೊಲೀಸ್ನಲ್ಲಿ 2020ರಲ್ಲಿ ಬಂದಿರತಕ್ಕಂಥ ಕ್ವಶನ್ನು ಚೈನೀಸ್ ಮತ್ತು ರಷ್ಯಾ ಭಾಷೆ ಇದರ ಅಧಿಕೃತ ಭಾಷೆಗಳಾಗಿವೆ. ಹಾಗೆ SCOದ 14 ಸಂವಾದ ಪಾಲುದಾರ ರಾಷ್ಟ್ರಗಳು ಕಂಡುಬರ್ತವೆ. ಸಂವಾದ ಇದೊಂದು ಇಂಪಾರ್ಟೆಂಟ್ ಇದೆ ನೋಡಿ. ಹೇಳಿಕೆ ರೂಪದಲ್ಲಿ ಪಕ್ಕ ಈ ಥರ ಕ್ವಶನ್ ಬಂದರೂ ನೀವು ಆನ್ಸರ್ ಮಾಡೋಕೆ ರೆಡಿ ಇರಬೇಕು. SCOದ ಸದಸ್ಯ ರಾಷ್ಟ್ರಗಳ ಸಂಖ್ಯೆ 10, 2 ವೀಕ್ಷಕ ರಾಷ್ಟ್ರಗಳು ಯಾವುವು ಅಂದ್ರೆ ಅಫ್ಘಾನಿಸ್ತಾನ ಮತ್ತು ಮಂಗೋಲಿಯಾ. SCOದ ಅಧಿಕೃತ ಭಾಷೆ ಯಾವುದಂದರೆ ಚೈನೀಸ್ ಮತ್ತು ರಷ್ಯನ್, ಇದು ರಷ್ಯಾ ಅಂತ ಇದೆ, ರಷ್ಯನ್ ಆಗಬೇಕು. ಮತ್ತು 14 ಸಂವಾದ ಪಾಲುದಾರ ರಾಷ್ಟ್ರಗಳು ಕಂಡುಬರ್ತವೆ, 14 ಸಂವಾದ. ಅದೇ ರೀತಿ ಪ್ರಮುಖ ಉದ್ದೇಶ, ಇದು ಕ್ವಶನ್ ಕೇಳಿದ್ದಾನೆ, ಇದು ಕ್ವಶನ್ ಕೇಳಿರೋದು ಯಾವಾಗ UPSCಲಿ ಏನೋ ಕೇಳಿದ್ದಾರೆ, ಅದನ್ನು ಆ್ಯಡ್ ಮಾಡಲಿಲ್ಲ, ಆ್ಯಡ್ ಮಾಡಬೇಕು ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ಕ್ಲಾಸಲ್ಲಿ ಯಾವ ಎಕ್ಸಾಮಲ್ಲಿ ಕ್ವಶನ್ ಬಂದಿತ್ತು, ಏನು ಟಾಪಿಕಲ್ಲಿ ಬಂದಿತ್ತು ಕೇಳ್ತೀನಿ. ಇದು UPSC ಅನ್ಕೊತೀನಿ. UPSCಲಿ ಏನು ಕ್ವಶನ್ ಕೇಳಿದ, SCOದ ಪ್ರಮುಖ ಉದ್ದೇಶ ಯಾವುದು ಅಂತ ಕೇಳಿದ. ಪ್ರಮುಖ ಉದ್ದೇಶ ಏನಿಲ್ಲ, ಅದು ರಾಜಕೀಯ, ಆರ್ಥಿಕ, ಮಿಲಿಟರಿ ಸಂಘಟನೆಯಾಗಿದ್ದು ಈ ಪ್ರದೇಶ ಶಾಂತಿ ಮತ್ತು ಭದ್ರತೆ ಮತ್ತು ಸ್ಥಿರತೆಯನ್ನು ಕಾಪಾಡಿಕೊಳ್ಳುವ ಗುರಿಯನ್ನು ಹೊಂದಿದೆ. ಆರ್ಥಿಕ ಮತ್ತು ಮಿಲಿಟರಿ ಸಂಘಟನೆಯಾಗಿದೆ. ಇದು ಈ ಪ್ರದೇಶದಲ್ಲಿ ಶಾಂತಿ, ಭದ್ರತೆ ಮತ್ತು ಸ್ಥಿತಿಯನ್ನು ಕಾಪಾಡಿಕೊಳ್ಳುವ ಒಂದು ಪ್ರಮುಖ ಯೋಜನೆಯಾಗಿದೆ. ಪ್ರಮುಖ ಯೋಜನೆಯಾಗಿದೆ, ಪ್ರಮುಖ ಉದ್ದೇಶವಾಗಿದೆ. ಇದೊಂದು ಶಾಶ್ವತ ಅಂತರ್ ಸರ್ಕಾರಿ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ಇದು ಒಂದು ಶಾಶ್ವತ ಅಂತರ್ ಸರ್ಕಾರಿ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ.
ಇಷ್ಟು ಮಾಹಿತಿ ಇದೆ ಒಂದು ಹಾಟ್ ಟಾಪಿಕ್ ಬಗ್ಗೆ. ಇನ್ನೂ ನಿಮಗೆ ಇದರ ಬಗ್ಗೆ ಹೆಡ್ ಕ್ವಾರ್ಟರ್ ಕೇಳ್ಬೋದಿತ್ತು, ಪ್ರಸ್ತುತ ಅಧ್ಯಕ್ಷರು, ಇದರ ಶೃಂಗಸಭೆ ಅಧ್ಯಕ್ಷರು ಯಾರಿದ್ದಾರೆ ಅಂತ ಅದನ್ನು ಕೇಳ್ಬೋದಿತ್ತು. ಇವೆಲ್ಲ ಒಂದು ಮೆಂಟಲಿ ನೀವು ರೆಡಿ ಆಗಿರ್ತೀರ ಅಂದ್ಕೊಳ್ತೀನಿ. ಈ ಥರ ಟಫ್ ಕ್ವಶನ್ ಬಂದಾಗ ನೀವು ಆನ್ಸರ್ ಮಾಡೋಕ್ಕೂ ರೆಡಿ ಇರಬೇಕು. ಈ ಥರ ಟಫ್ ಕ್ವಶನ್ ಬಂದಾಗ ನೋಡಿ, ಇದು ಕೂಡ UPSC question ಇರಬೇಕು. ನೋಡಿ, ಈ ಥರ ಬಂದರೆ ಕಷ್ಟ ಆಗುತ್ತೆ ಹೇಳಿ. ನಾವು ಭಾರತ 2005ರಿಂದ ವೀಕ್ಷಕ ರಾಷ್ಟ್ರ ಆಗಿತ್ತು. 2015ರಲ್ಲಿ ಪೂರ್ಣ ಸದಸ್ಯತ್ವ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದವು. 2015ರಲ್ಲಿ ಸದಸ್ಯತ್ವ ಪಡೆದುಕೊಳ್ತವೆ. ನೋಡಿ, ಒಂದು ಸಲ ಕ್ಲಾಸು ಬರೀ 6 ನಿಮಿಷ 7 ನಿಮಿಷಕ್ಕೆ ಎಲ್ಲೋ ಟೈಮ್ ವೇಸ್ಟ್ ಮಾಡ್ತೀರಾ. ನೋಡಿ, ಅನುಕೂಲ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಇದು ಎರಡನೇ ವಿಡಿಯೋ, ನನ್ನ ಹತ್ರ ಇನ್ನೂ ಮೈಕು ಪೈಕ್ ಏನೇ ಇಲ್ಲ. ತಗೊಂಡಾದ್ಮೇಲೆ ಖಂಡಿತ ಇನ್ನೂ ಚೆನ್ನಾಗಿ ಕ್ಲಾಸ್ ಮಾಡ್ಕೊಡ್ತೀನಿ. ಹಾಟ್ ಟಾಪಿಕ್ ನಾನು ಬೇರೆ ಏನೂ ತಂದಾಕಲ್ಲ. ಪ್ರಜಾವಾಣಿ ಪೇಪರಲ್ಲಿ ಏನು ಹಾಟ್ ಟಾಪಿಕ್ ಬಂದಿರುತ್ತೋ ಅದ್ರ ಬಗ್ಗೆನೇ ಐಡೆಂಟಿಫೈ ಮಾಡಿ ಕ್ವಶನ್ ಹಾಕ್ತೀನಿ. ಫಸ್ಟ್ನೇ ಕ್ಲಾಸು ಸ್ಪೀಡ್ ಪೋಸ್ಟ್ ಬಗ್ಗೆ ಹಾಕಿದ್ದೆ. ಅದು ಯಾವ ಪೋಸ್ಟ್ನೊಂದಿಗೆ ವಿಲೀನ ಆಗಿದೆ ಅಂತ ಅದನ್ನು ಹಾಕಿದ್ದೆ. ನೋಡಿ ಕ್ಲಾಸ್ನ, ಚೆನ್ನಾಗಿದ್ರೆ ಒಂದು ಲೈಕ್ ಮಾಡಿ, ಇಷ್ಟೇ. Thank you, ಧನ್ಯವಾದಗಳು.